ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸಹಿಮಪ್ರ ಶಾಲೆ, ಪೊಲೀಸ್ ಠಾಣೆ, ಗ್ರಾಮ ಪಂಚಾಯಿತಿಯಿಂದ ವಿವಿಧ ಶಾಲಾ ಕಾಲೇಜುಗಳಿಂದ ಪಥಸಂಚಲನ ಮಾಡಿದರು. ನಿವೃತ್ತ ಯೋಧರಾದ ನಾಗರಾಜ ಶೆಟ್ಟಿ ಮಾತನಾಡಿ, ದೇಶದ ಏಕತೆ, ಸುಭದ್ರತೆ ಹಾಗೂ ರಕ್ಷಣೆಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ದುಡಿಯಬೇಕು. ಯಾವುದೇ ಭಯವಿಲ್ಲದೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ವಿದ್ಯಾರ್ಥಿಗಳು ಸೈನಿಕ ಕೆಲಸಕ್ಕೆ ಹೋಗಲು ಹೆದರಬಾರದು ಎಂದು ಹೇಳಿದರು. ನಿವೃತ್ತ ಮುಖ್ಯ ಗುರುಗಳಾದ ವಾಮಣ್ಣ ಮಾತನಾಡಿ, ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಕಲಿತು ದೇಶ, ರಾಜ್ಯಕ್ಕೆ ಒಳ್ಳೆಯ ಪ್ರಜೆಯಾಗಬೇಕು. ಆಗ ಮಾತ್ರ ತಂದೆ ತಾಯಿ, ಗುರುಗಳಿಗೆ ಹಾಗೂ ಶಾಲೆಗೆ ಕೀರ್ತಿ ತರಬೇಕೆಂದು ಹೇಳಿದರು. ಬಿಡಿಸಿಸಿ ಬ್ಯಾಂಕ್ನ ಮ್ಯಾನೇಜರ್ ಕೆಎಂ ನಿರಂಜನ್ ಮಾತನಾಡಿ, ಸ್ವತಂತ್ರ ಹೋರಾಟಗಾರರಾದ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಜವಾಹರ್ಲಾಲ್ ನೆಹರು, ಇನ್ನು ಅನೇಕ ಮಹನೀಯರು ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಅದರ ಫಲವಾಗಿ ಪ್ರತಿ ವರ್ಷ ಆಗಸ್ಟ್ 15ರಂದು ನಾವು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ಹೋರಾಟಗಾರರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ಒಳ್ಳೆಯ ಪ್ರಜೆಗಳಾಗೋಣ ಎಂದು ಹೇಳಿದರು. ಶಾಲಾ ಮಕ್ಕಳು ಹಾಗೂ ಶಿಕ್ಷಕರು, ಅತಿಥಿಗಳು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಕ್ಕಳಿಂದ ಭಾಷಣ, ದೇಶಭಕ್ತಿ ಗೀತೆ, ನೃತ್ಯ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭೂದಾನಿಗಳಿಗೆ, ಅತಿಥಿ ಶಿಕ್ಷಕಿಯರಿಗೆ, ಶಾಲೆಗೆ ಫ್ರಿಡ್ಜ್ ನೀಡಿದ ಅಜ್ಜಯ್ಯ ಗೀತಾರವರಿಗೆ, ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿ ವಿದ್ಯಾಳಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಎಸ್ಡಿಎಂಸಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಹಾಗೂ ಮುಖಂಡರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆ ರಂಗಪ್ಪ ಧ್ವಜಾರೋಹಣ ನೆರವೇರಿಸಿದರು. ಅರಸೀಕೆರೆ ಪೊಲೀಸ್ ಠಾಣಾ ವತಿಯಿಂದ ಪಿಎಸ್ಐ ಕೆ ರಂಗಯ್ಯ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ, ಉಪಾಧ್ಯಕ್ಷೆ ಕೆ ನೀಲಾಂಬಿಕಾ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಡ್ಡಿ ಚನ್ನವೀರಪ್ಪ, ಆದಂ ಸಾಹೇಬ್, ಮುಖಂಡರಾದ ಎಎಚ್ ಪಂಪಣ್ಣ, ವೆಂಕೋಬ ಶೆಟ್ರು, ಲಕ್ಷ್ಮಣ್, ಹಾಲೇಶ್, ವೆಂಕಟೇಶ್ ಶೆಟ್ಟಿ, ಮುಖ್ಯ ಗುರುಗಳಾದ ಹಾಲಪ್ಪ, ಎಸ್ಡಿಎಂಸಿ ಸರ್ವ ಸದಸ್ಯರು, ಶಿಕ್ಷಕರಾದ ಮಾಲತೇಶ್ ಪಾಟೀಲ್, ಪರಶುರಾಮ್, ವಿಜಯಕುಮಾರ್, ಕೆಂಪಣ್ಣ, ಶಿಕ್ಷಕಿಯರಾದ ಬಂದಮ್ಮ, ರೇಣುಕಾ, ತಹಸೀನ್ ಬೇಗಂ, ಪೂರ್ಣಿಮಾ, ಚೇತನಾ, ಪವನಕುಮಾರಿ, ಸುನಂದ ಹಾಗೂ ರೇಖಾ ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ, KS news 24x7.
ಮುಂದಿನ ಪ್ರಜೆಗಳು ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು, ಒಳ್ಳೆ ವಿದ್ಯಾರ್ಥಿಗಳಾಗಬೇಕು. ನಮ್ಮ ರಾಜ್ಯ, ನಮ್ಮ ದೇಶಕ್ಕೋಸ್ಕರ ಒಳ್ಳೆ ಪ್ರಜೆಗಳಾಗಿ ನಮ್ಮ ದೇಶವನ್ನ ಮುನ್ನಡೆಸಬೇಕು. ಆಗ ಮಾತ್ರ ನಮ್ಮ ಹೆತ್ತಂತ ತಂದೆ ತಾಯಿ, ನಮ್ಮ ಕಲಿಸಿದಂತ ಗುರುಗಳು, ನಾವು ಕಲಿಸಿದಂತ ಶಾಲೆಗೆ ಒಳ್ಳೆ ಕೀರ್ತಿ ಬರುತ್ತೆ. ಅಷ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಒಂದು ಸಣ್ಣ ಒಂದು ಲಾವಣಿ ಗೀತೆ ಇದೆ.
ಮಾಡ್ತಾ ಇದೀವಿ. ನಾವು ಸ್ವತಂತ್ರ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಿದ್ದೇವೆ ಅಂದ್ರೆ, ಮುಂಚೆ ನಾವೆಲ್ಲ ಬ್ರಿಟಿಷ್ ಸರ್ಕಾರದ ಅಧೀನದಲ್ಲಿ ನಾವು ಕಾಲ್ ಕೀಳಾಗಿ ನಮ್ಮನ್ನ ನೋಡಿದ್ರು ಬ್ರಿಟಿಷರು. ನಮ್ಮ ದೇಶಕ್ಕೆ ಒಂದು ವ್ಯಾಪಾರಕ್ಕಾಗಿ ಬಂದು ನಮ್ಮನ್ನೇ ಆಡಳಿತ ಮಾಡ್ಕೊಂಡು ನಮ್ಮನ್ನೇ ಜನರನ್ನೆಲ್ಲ ತುಳಿತಾ ಇದ್ರು. ಆ ಸಂದರ್ಭದಲ್ಲಿ ದೇಶದ ಹಿರಿಯ ನಾಗರಿಕರೆಲ್ಲರೂ ಒಗ್ಗಟ್ಟಾಗಿ ಸ್ವಾತಂತ್ರ್ಯ ಹೋರಾಟ ಮಾಡಬೇಕು, ನಮಗೆ ಸ್ವಾತಂತ್ರ್ಯ ಸಿಗಬೇಕು, ಇವರಿಂದ ಮುಕ್ತಿ ದೊರೆಯಬೇಕು ಅಂತ ಹೇಳಿ ನೂರಾರು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಅದರ ಪ್ರತಿಫಲವಾಗಿ 47 ಆಗಸ್ಟ್ 15ರಂದು ಸ್ವಾತಂತ್ರ್ಯ ನಮಗೆ ದೊರೆಯಿತು. ಅವರು ಹೇಳಿಕೊಟ್ಟಂತ ರೀತಿ ನೀತಿಗಳನ್ನು ಕಲಿತು ಮುಂದೆ ನಾವು ಒಳ್ಳೆ ಪ್ರಜೆಗಳಾಗಿ ಬಾಳ್ಬೇಕಂತ ಎಲ್ಲ ಆಶಿಸ್ತಾ ಇದ್ದೇವೆ. ನಾನು ಕೂಡ ಇದೇ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿ. ಈ ದಿನ ಈ ಶಾಲೆ ನಾನು ಯಾವ ಮಟ್ಟಕ್ಕೆ ಬಂದಿದ್ದೇವೆ ಅಂದ್ರೆ, ಯಾಕಂದ್ರೆ ಇದೇ ಶಾಲೆಯ ಕಾರಣ. ಈ ಶಾಲೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೀವು ಕೂಡ ಎಲ್ಲ ವಿದ್ಯಾವಂತರಾಗಿ ನಮ್ಮಂಗೆ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಇರ್ಬೇಕಂತ ಹೇಳ್ತಾ ಸ್ವತಂತ್ರ ದಿನಾಚರಣೆಯ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ಕೆಲಸ ಮಾಡೋಂಥ ಒಂದು ಚೇತನ ನಮಗೆ ತಂದು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ನನ್ನ ನಮಸ್ಕಾರಗಳನ್ನು ತಿಳಿಸ್ತೇವೆ. ಹಾಗೂ ಪ್ರತಿಯೊಬ್ಬರು ದೇಶಕ್ಕಾಗಿ ದುಡಿಬೇಕು, ದೇಶಕ್ಕಾಗಿ ಮಡಿಬೇಕು. ದೇಶಕ್ಕಾಗಿ ನಾವು ಏನೇ ಮಾಡಿದ್ರು ಕೂಡ ಅದು ದೇಶದ ಹಿತದೃಷ್ಟಿಯಿಂದ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಪ್ರತಿಯೊಬ್ಬರು ಯಾವುದೇ ಭಯ ಇಲ್ಲದೆ ಉಜ್ಜನವಾಗಿ ಒಳ್ಳೆಯ ಕೆಲಸಗಳನ್ನೇ ಮಾಡಿ. ಯಾವುದು ದೇಶದ ಕೆಟ್ಟ ಕೆಲಸವನ್ನು ಯಾವೂ ಮಾಡಬಾರ್ದು. ಎಲ್ಲ ಮಕ್ಕಳು ಕೇಳ್ಕೊಳ್ಳಿ, ಎಲ್ಲರೂ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಒಳ್ಳೆ ಇದು ಮಾಡಿ, ದೇಶಕ್ಕಾಗಿ ಒಳ್ಳೆ ಒಂದು ಹೆಸರು ತರುವಂತ ಕೆಲಸ ಮಾಡಬೇಕು. ನಾವು ದೇಶ ಸೇವೆಗಾಗಿ ಮಾಡಬೇಕು. ಯಾರು ಸೇನೆಗೆ ಹೋಗೋದಕ್ಕೆ ಹೆದರಬಾರ್ದು. ಏ ಇಲ್ಲ, ನಾನು ಸೇನೆಗೆ ಹೋದಂತಂದ್ರೆ ಇದಾಗ್ತೈತಿ, ಅದಾಗ್ತೈತಿ ಅಂತ ಯಾರು ಭಯ ಪಡಬೇಡ್ರಿ. ಎಲ್ಲರೂ ಸೇನೆಯಲ್ಲಿ ಹೋಗಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರಿಗೆ ಇದು ಇರಬೇಕು, ಛಲ ಇರಬೇಕು.
ಎಲ್ಲರೂ ಒಳ್ಳೆ ಕೆಲಸ ಮಾಡಿ, ಎಲ್ಲರೂ ಇದು ಒಳ್ಳೆ ದೇಶಕ್ಕಾಗಿ ಯಾವ್ದಾರ ಒಂದು ಸಮಾಜ ಸೇವೆಯನ್ನು ಎಲ್ಲರೂ ಮಾಡಬೇಕು ಮಕ್ಕಳು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.